Dravyasangrha ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯ ರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ಸ್ವರೂಪ. ಜಂ ಕಿಂಚ ವಿಚಿಂತಿತೋ ನಿರಹವತಿ ಹವೇ ಜಲಾ ಸಾಹು ಲದ್ದೂನ ಯೇ ತಂ ತದಾಹೂತಂ ತಸ್ಯ ನಿಶ್ಚಯಂ ಧ್ಯಾನಂ. ಯಾವ ಸಮಯದಲ್ಲಿ ಸಾಧುಗಳು ಏಕಾಗ್ರತೆಯನ್ನು ಪಡೆಯುವುದು ಅದಕ್ಕೆ ಧ್ಯಾನ ಅಂತಾರೆ. ಮುನಿ ಮಹಾರಾಜರು ಎಲ್ಲಿ ಬೇಕಾದರೂ ಕುಂದಿರ್ಬೋದು, ಸ್ಮಶಾನದೊಳಗೆ, ಗುಡ್ಡದೊಳಗೆ, ಬೆಟ್ಟದೊಳಗೆ, ಅರಣ್ಯದೊಳಗೆ, ಕಲ್ಲಿನ ಮ್ಯಾಲ, ನೆಲದ ಮ್ಯಾಲ, ಎಲ್ಲಿಯಾದರೂ ಕುಂತವ್ರು ಏನು ಮಾಡ್ತಾರೋ ಆತಾಪ ಯೋಗನ ಮಾಡ್ತಿರ್ತಾರೆ. ಹೌದನಿಲ್ಲ? ಅನೇಕ ಪ್ರಕಾರ ಅವ್ರು ಏನು ಮಾಡ್ತಾರೆ, ವಿಚಾರ ಮಾಡ್ತಾರೆ. ಇಚ್ಛಾ ಇಚ್ಛಾ ಅಂತಂದ್ರೇನು? ಇಲ್ಲಿ ಚಿಂತೆ ಮಾಡಬಾರ್ದು. ಚಿಂತೆ ಅಂದರೆ ಇಚ್ಛಾ, ಇಚ್ಛಾ ತ್ಯಾಗ ಮಾಡಬೇಕು, ಇಚ್ಛಾ ಮಾಡೋದು ನಿಲ್ಲಿಸಬೇಕು. ಎಲ್ಲಿ ಇಚ್ಛಾ ಇರ್ತದೆ ಅಲ್ಲಿ ಮುನಿ ಅನ್ನಕ್ಕೆ ಬರೋದಿಲ್ಲ. ಇಚ್ಛಾ ತ್ಯಾಗ ಮಾಡಬೇಕು. ಅನೇಕ ಪ್ರಕಾರ ವಿಚಾರ ಮಾಡೋದು, ಅದಕ್ಕೇನಂತಾರೆ ಇಚ್ಛಾ. ಇಚ್ಛಾ ದೂರ ಮಾಡಬೇಕು. ಇಚ್ಛಾ ನಮಗೆ ಬಾಧಕ ಐತಿ. ಆ ಇಚ್ಛಾ ನಮಗೆ ಅಭಿಲಾಷ ಅಂತ ಹೇಳ್ತಾರೆ. ಅಭಿಲಾಷ ಮನುಷ್ಯನಲ್ಲಿ ಇಟ್ಕೊಳ್ಳೋಂಗಿಲ್ಲ ಮುನಿ ಮಹಾರಾಜರು. ಮುನಿ ಮಹಾರಾಜರು ಹೆಂಗಿರ್ತಾರೆ? ಮಿಂಚಿನ ಕತ್ಲೆ ಇರ್ತಾರೆ ಅವರು, ಕಾಮಿನ ಬಿಲ್ಲಿ ಕತ್ಲೆ ಇರ್ತಾರೆ ಅವರು. ಯಾವುದೂ ಮನುಷ್ಯನಾಗ ವಿಚಾರ ಮಾಡೋದಿಲ್ಲ ಅವರು. ಅದು ಯಾವುದೂ ಕೂಡ ಅವರು ಏನು ಇಟ್ಕೊಳ್ಳೋಂಗಿಲ್ಲ ಅವರು. ಅವ್ರು ಏನು ಚಿಂತನೆ ಮಾಡಬೇಕಾದ್ರೂ ಕೂಡ 35 ಅಕ್ಷರ ತಗೊಂಡು ಸುಮ್ಮನೆ ಅವ್ರು ಏನು ಮಾಡ್ತಾರೋ ಧ್ಯಾನ ಮಾಡ್ತಿರ್ತಾರೆ. ಅನೇಕ ವಸ್ತುಗಳನ್ನು ತ್ಯಾಗ ಮಾಡ್ತಾರೆ. ಯಾವುದೂ ಇಚ್ಛಾ ಇರೋದಿಲ್ಲ. ಎಲ್ಲಿ ಇಚ್ಛಾ ಇರ್ತದೆ ಅಲ್ಲಿ ಅವ್ರಿಗೆ ಸಾಧು ಅನ್ನಕ್ಕೆ ಬರೋದಿಲ್ಲ. ಇಚ್ಛಾ ನಿರೋಧ ತಪಃ ಅಂತ ಹೇಳ್ತಾರೆ. ಏನಂತಾರಲ್ಲೇ? ಒಂದು ವಿಷಯದ ಮೇಲೆ ಚಿಂತನೆ ಮಾಡಬೇಕು, ಚಿಂತೆ ಮಾಡಬಾರ್ದು. ಯಾವುದು ಚಿಂತೆ ಮಾಡ್ತಾರೋ ಅಲ್ಲಿ ಏನಾಗ್ತೈತಿ, ಅಶುಭ ಕ್ರಿಯೆ ಬರ್ತಾವೆ. ಅಶುಭ ಕ್ರಿಯೆಗಳನ್ನು ನಿಲ್ಲಿಸ್ಬೇಕಾ. ಶುಭ ಉಪಯೋಗದಾಗ ಶುದ್ಧೋಪಯೋಗಗಳು ಇರ್ತಾರೆ. ಸಮಯ ಸಮಯಕ್ಕೆ ಅನುಸಾರ ಅವ್ರು ಏನು ಮಾಡ್ತಾರೋ ಒಳ್ಳೇದು ಮಾಡ್ಕೊಂತ ಹೋಗ್ತಾರೆ, ಎಲ್ಲವನ್ನ ಅರ್ಥ ಮಾಡ್ಕೊಂತಾರೆ. ಗಂಟೆ ಗಟ್ಟಲೆ ಕುತ್ಕೊಂಡು ಅಶುಭ ಚಿಂತನೆ ಮಾಡೋದಿಲ್ಲ. ಅಶುಭ ಚಿಂತನೆ ಮಾಡಿದ್ರಪ್ಪ ಅಂದ್ರೆ ಕರ್ಮ ಬಂದಾಗ್ತೈತಿ. ಅದನ್ನ ಏನು ಮಾಡ್ತಾರೆ ಅವರು? ಇಚ್ಛಾ ಇಹ ಇಹ ಅಂದ್ರೆ ಏನು? ಇಚ್ಛಾ. ಇಚ್ಛಾ ಅಂದ್ರೆ ಏನು? ಎಲ್ಲವನ್ನು ತ್ಯಾಗ ಮಾಡೋದು. ಪಂಚಪರಮಿಷ್ಠಿ ಆಗಿರ್ತಾರೆ ಅವರು. ಪಂಚಪರಮಿಷ್ಠಿ ಚಿಂತನೆ ಮಾಡ್ತಾರೆ. ಲೋಭ ಲೋಭ ಅಂತಂದ್ರೆ ಆಸೆ, ಅದನ್ನು ಕೂಡ ಚಿಂತೆ ಮಾಡೋದಿಲ್ಲ. ಎಲ್ಲವನ್ನು ತ್ಯಾಗ ಮಾಡ್ತಿರ್ತಾರೆ. ಅದಕ್ಕಾಗಿ ಧ್ಯಾನ, ಸ್ವಯಂ ಧ್ಯಾನ ಮಾಡ್ತಿರ್ತಾರೆ. ಯಾರು? ಯಾವುದು ವ್ಯಾಪಾರ ಗೀಪಾರ ಏನೂ ಇರೋದಿಲ್ಲ. ಯಾರು ಬಂದರು ಯಾರು ಹೋದರು ಏನು ಗೊತ್ತಾಗೋದಿಲ್ಲ. ಅವರೆಲ್ಲ ಏನು ಮಾಡ್ತಾರೆ? ಭೇದ ವಿಜ್ಞಾನ ಮಾಡ್ತಾರೆ, ಸಾಧನ ಮಾಡ್ತಾರೆ. ಸಾಧನ ಆರ್ತ ರೌದ್ರ ಧ್ಯಾನ ಮಾಡೋದಿಲ್ಲ. ಹಾಗಾಗಿ ಓಂ ಹ್ರೀಂ ಶ್ರೀಂ ಅರಂ ಅನ್ಕೊಂತ ಧ್ಯಾನ ಮಾಡ್ತಾರೆ. ನಿಶ್ಚಯದಿಂದ ಮಾಡ್ತಾರೆ. ಇಚ್ಛಾ ರಹಿತ ಮಾಡ್ತಾರೆ ಅವರು. ಅವ್ರಿಗೆ ಇಚ್ಛಾ ಯಾವುದೂ ಇರೋದಿಲ್ಲ. ಇಚ್ಛಾ ಬರ್ತಂದ್ರೆ ಧ್ಯಾನ ಮಾಡೋಕೆ ಆಗೋದಿಲ್ಲ. ಅದಕ್ಕೆ ಅವ್ರು ಏನು ಮಾಡ್ತಾರೆ, ಒಂದು ತಾಸು ಆರಾಮ್ ಕೂತ್ಕೊಂಡು ಚಿಂತನೆ ಮಾಡ್ತಾರೆ. ಹೌದಿಲ್ಲ? ಭೋಗ ಭೋಗ ಇರಂಗಿಲ್ಲ ಅವರಿಗೆ. ಭೋಗ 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 ಅದರೊಳಗೆ ಊರ್ಜಾವಿಲ್ಲ. ಭೋಗ ಎಲ್ಲ ತ್ಯಾಗ ಮಾಡ್ತಾರೆ. ಭೋಗ ಅವ್ರು ನೋಡಿದ್ರೆ ಭೋಗ ಅನಿಸ್ತತಿನ, ಮುನಿ ನೋಡಿದ್ರೆ ತ್ಯಾಗಿ ಅನ್ನಿಸ್ತಾರೆ, ಭೋಗಿ ಅನ್ನಿಸ್ತಾರೆ, ತ್ಯಾಗಿಗಳು ಅನ್ನಿಸ್ತಾರೆ. ಇಲ್ಲಿ ಬಂದಾಗ ಹೆಂಗೆ ಅನಿಸ್ತೈತೆ ನಿಮಗೆ? ಆನಂದಿ ಆನಂದ, ಸುಖ ಹಿ ಸುಖ. ಬರೀ ಮುನಿ ಮಹಾರಾಜರು ನೋಡ್ಕೊಂತ ಕುಂತ್ರೆ ಸಾಕು, ನಿನಗೆ ಏಕಾಗ್ರತೆ ಬರ್ತೈತಿ. ನಾನು ನೋಡ್ಕೊಂತ ಕುಂತ್ರೆ ಏಕಾಗ್ರತೆ ಬಂತು. ಮನೆ ಆಗಿದ್ರೆ 28 ಸಲ ಹೋಗ್ತಿದ್ದೆ, 28 ಸಲ ಬರ್ತಿದ್ದೆ ಮನ್ಯಾಗ. ಅಡುಗೆ ಮನೆಗೆ, ಟಿವಿ ಮನೆಗೆ, ಪಡಸಾಲೆಗೆ, ಬೆಡ್ರೂಮ್ಗೆ ಹೋಗ್ತಾ ಇರ್ತಿದ್ದೆ. ಇಲ್ಲಿ ಕುಂತೆಲ್ಲ ಕುಂತಿದ್ದೆ. ಎಲ್ಲೇ? ಜ್ಞಾನ ಭಾವ ಇರುವುದು. ನನ್ನ ಕಡೆ ಬಂದರೆ ಜ್ಞಾನ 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 ಧ್ಯಾನ ಜ್ಞಾನ ಧ್ಯಾನ ಜ್ಞಾನ ಧ್ಯಾನ. ಹೌದಿಲ್ಲ? ಆತ್ಮದಲ್ಲಿ ಜ್ಞಾನ ಇರ್ತದೆ. ಅಲ್ಪ ಜ್ಞಾನಿ ಇದ್ರೂ ಕೂಡ ನಮ್ಮ ಪ್ರಾಮಾಣಿಕ ಜ್ಞಾನ ಇದೆ, ಪ್ರಮಾಣ ಜ್ಞಾನ ಇದೆ. ಹೀಗಾಗಿ ನಾವು ಮುನಿ ಮಹಾರಾಜರಿಗೆ ಕೂಡ ಪೂಜನೀಯ ಅಂತ ತಿಳಿಸ್ತಾರೆ. ಧ್ಯೇಯ, ಧ್ಯಾನವನ್ನು ಮಾಡಲು ಹೋಗೋದು ಧ್ಯೇಯ ಅಂತಾರೆ. ಧ್ಯಾತ ಅಂದ್ರೆ ಧ್ಯಾನವನ್ನು ಮಾಡೋದು ಧ್ಯಾತ ಅಂತಾರೆ. ಧ್ಯಾನ ಅಂತಂದ್ರೆ ಚಿತ್ತದ ಏಕಾಗ್ರತೆಯನ್ನು ಧ್ಯಾನ ಅಂತ ಹೇಳ್ತಾರೆ. ನಿಶ್ಚಯ ಧ್ಯಾನ ಅಂದ್ರೇನು? ನಾನು ನೋಡ್ರಿ, ನಾ ಪರದ ಧ್ಯಾನ ಮಾಡಕತ್ನಂದ್ರೆ ನಂಗೆ ಧ್ಯಾನ ಆಗೋದಿಲ್ಲ. ಪರದಿಂದ ಭಿನ್ನವಾಗಿ ಧ್ಯಾನ ಮಾಡೋದು, ಸ್ವ ಧ್ಯಾನ ಮಾಡ್ಕೊಳ್ಳೋದು. ಏನು ಮಾಡೋದು? ಸ್ವ ಆತ್ಮನಲ್ಲಿ ಲೀನವಾಗುವುದಕ್ಕೆ ಏನಂತಾರೋ? ನಿಶ್ಚಯ ಧ್ಯಾನ. ನಿಮ್ಮದು ಮಾಡಕತ್ರ ಏನಂತಾರೋ?
ಪರ ಧ್ಯಾನ. ಹೌದಿಲ್ಲ? ಸಾಧುಗಳು ವಿಷಯ ಕಷಾಯಗಳಿಂದ ವಿಮುಖರಾಗಿ ಅರಿಹಂತಾದಿಗಳನ್ನು ಧ್ಯಾನ ಮಾಡುತ್ತಾರೆ, ಆತ್ಮಚಿಂತನೆಯಲ್ಲಿ ಲೀನವಾಗಿರ್ತಾರೋ ಅದು ನಿಶ್ಚಯ ಧ್ಯಾನ. ಅವರಿಗೆ ನಿರಾಕುಲ ಸುಖ ಪ್ರಾಪ್ತಿಯಾಗುತ್ತದೆ, ಅದಕ್ಕೆ ಅವರು ಧ್ಯಾನ ಮಾಡ್ತಾರೆ. ಇನ್ನು ಮಾ ಚಿಟ್ಟ.